ನಾನು ಡೆಲ್ಲಿಗೆ ಬಂದು ಇವತ್ತಿಗೆ 4 ದಿನಗಳು ಮುಗಿದ್ವು. ಈ 4 ದಿನ ನಾನು ಎಲ್ಲಿದ್ದೆ, ಏನು ಮಾಡಿದೆ, ಏನಕ್ಕೋಸ್ಕರ ಬಂದೆ, ಮತ್ತು ಈ ವಿಡಿಯೋದಲ್ಲಿ ಸ್ವಲ್ಪ ಡೆಲ್ಲಿಯ ಔಟ್ಸ್ಕರ್ಟ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಅನುಭವ ಮಾತ್ರ ಮಸ್ತಾಗಿ ಮಸ್ತಾಗಿ ಮಸ್ತಾಗಿರುತ್ತೆ ಗುರು. ನಾನು 4 ದಿನ ಇಲ್ಲಿ ಹೆಂಗಿದ್ದೆ ಅಂದರೆ, ಈ ಚಳಿ, ಡೆಲ್ಲಿಯಲ್ಲಿ ಚಳಿ ಅಂದರೆ ಸಖತ್ ಸಖತ್ ಚಳಿ. ನಮ್ಮ ಕರ್ನಾಟಕದವ್ರು ಏನಂತ ದೇವರಣೆ ಇಲ್ಲ ಆಗೋದೇ ಇಲ್ಲ, ಅಷ್ಟು ಚಳಿ ಆಗುತ್ತೆ. ನೋಡ್ರಿ, ತಲೆ ಟೊಪ್ಪೆ ಹಾಕಿನಿ, ಜರ್ಕಿನ್ ಹಾಕೊಂಡಿನಿ, ಒಳಗಡೆ ಇನ್ನೂ ಒಂದು ಎರಡು ಹಾಕೊಂಡಿನಿ, ಅದ್ರ ಮೇಲೆ ಇದನ್ನ ಹಾಕೊಂಡಿನಿ. ಈ ಕೈ ಗ್ಲೌಸ್ ಇವಾಗ ತೆಗ್ದೀನಿ. ಇವಾಗ ಅಲ್ಲೇ 9 ಗಂಟೆ ಆಯಿತು. 9 ಗಂಟೆ ಆದರೂ ಚಳಿ ಇನ್ನೂ ಕಡಿಮೆನೇ ಆಗಿಲ್ಲ. ಇಂಥ ಚಳಿಯಲ್ಲಿ ನಾನು 4 ದಿನ ಮಲಗಿರೋ ಜಾಗನ ತೋರಿಸ್ತೀನಿ ನೋಡ್ರಿ ಹೆಂಗಿದೆ ಅಂತೇಳಿ. ನಾನು ಈ ಥರ ನಾವು ಎಲ್ಲರಿಗೂ ಈ ಥರದ ಒಂದು ಟೆಂಟ್ ಕೊಟ್ಟಿದ್ರು. ಇದು ನೋಡ್ರಿ, ನಾವು ಮಲಗಿರತಕ್ಕಂಥ ನಮ್ಮ ಮಲಗುವ ಕೋಣೆ ಹೆಂಗಿದೆ. ನೆಲದ ಮೇಲೆ ಬೆಡ್ ಹಾಕಿ ಕೊಟ್ಟಿದ್ದಾರೆ, ಬೆಡ್ಡಿಗೆ ಒಂದು ಬೆಡ್ ಕವರ್ ಕೊಟ್ಟಿದ್ದಾರೆ, ಒಂದು ದಿಂಬು ಕೊಟ್ಟಿದ್ದಾರೆ, ಒಂದು ದಪ್ಪ ಇರೋ ಬೆಡ್ಶೀಟ್ ಕೊಟ್ಟಿದ್ದಾರೆ. ಇದೇನಾದ್ರು ಕೊಟ್ಟಿರಲಿಲ್ಲ ಅಂದಿದ್ರೆ ನಾವು ಪಕ್ಕ ಸೊ ಕರ್ನಾಟಕಕ್ಕೆ ಹೋಗೋದು ಮಾತ್ರ ಪಕ್ಕ ಡೌಟ್ ಆಯ್ತು. ಇದನ್ನೇನು ಕೊಟ್ಟಿರಲಿಲ್ಲ ಅಂದರೆ ಏನೋ ಬೆಡ್ಶೀಟು. ಇದು ಹೆಂಗೆ ಅಂದರೆ, ಬೆಳಗ್ಗೆ ಎಲ್ಲ ಫುಲ್ಲು ಸೆಕೆ, ಸಖತ್ ಬಿಸಿಲು, ರಾತ್ರಿ ಬಂದರೆ ಫುಲ್ಲು ಚಂಡಿ, ಪೂರ್ತಿ ಒದ್ದೆ ಆಗೋಗುತ್ತೆ. ಅಂಥ ಒಂದು ವರ್ಸ್ಟ್ ಅಲ್ಲ, ಬೆಸ್ಟ್ ಎಕ್ಸ್ಪೀರಿಯನ್ಸೇ, ಸಖತ್ತಾಗಿತ್ತು. ಈ ಎಕ್ಸ್ಪೀರಿಯನ್ಸ್ನ ನೀವು ಎಂಜಾಯ್ ಮಾಡಲೇಬೇಕು ಗೈಸ್. ಒಂದು ಒಳ್ಳೆ ಮ್ಯಾಟ್ರನ್ನ ಬಿಸಿ ಬಿಸಿ ಬಾತ್ನ ಹೇಳ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ನಿನ್ನೆ ನನ್ನ ಫ್ರೆಂಡ್ಸು ಚೋರ್ ಬಜಾರಿಗೆ ಹೋಗಿ, ನಿಮ್ಮನ್ನು ತೋರ್ಸಲ್ ಬಿಡ್ರಿ, ಚೋರ್ ಬಜಾರಿಗೆ ಹೋಗಿ ಈ HP ಉಲ್ಟಾ ಕಾಣಿಸ್ತೈತಲ್ಲ, ಈ HP pen ಡ್ರೈವ್ನ ತಗೊಂಬಂದಿದ್ರು. ಆ ಪೆನ್ ಡ್ರೈವ್ ಎಷ್ಟು 100 ರೂಪಾಯಿ ಒಂದು ಅಂತ ತಗೊಂಬಂದಿದ್ರು, ಒಂದು 5. ಆ ಪೆನ್ ಡ್ರೈವ್ ಹೆಂಗಿದೆ ಅಂತ ತೋರಿಸ್ತೀನಿ ತಡ್ರಿ ನಿಮಗೆ ಇವಾಗ. ಗೈಸ್, ಇದು ನೋಡ್ರಿ, ಇದೇ ಪೆನ್ ಡ್ರೈವ್. ನೋಡಕ್ ಮಾತ್ರ original pen drive HP pen drive ಇದ್ದಂಗೆ ಐತೆ. ಇಲ್ಲಿ ನೋಡ್ರಿ, HP ಅಂತ ಇದ್ರ ಮೇಲೆ ಬೇರೆ ಐತೆ. ಹಿಂಗೈತೆ ನೋಡ್ರಿ ಒಳಗಡೆ. ಆ ಒಳಗಡೆ ಅದನ್ನ ಹೆಂಗ್ ತೆಗಿಬೋದು ತೋರಿಸ್ತೀನಿ ತಡ್ರಿ ಅಣ್ಣ, ಕೊಡ್ರಿ ಅಣ್ಣ. ನೋಡಿ ಗೈಸ್, ಅದನ್ನ ಹೆಂಗ್ ತೆಗಿಬೋದು ಅಂತೇಳಿ ನೋಡ್ರಿ. ಅಲ್ಲಿ ಏನೂ ಇಲ್ಲ, ಅದ್ರಲ್ಲಿ ಫುಲ್ ಖಾಲಿ ಖಾಲಿ, ಅದ್ರಲ್ಲಿ ಎಂಥದಿಲ್ಲ. ಸುಮ್ಮನೆ ಏನೋ ಒಂದು ಪ್ಲಾಸ್ಟಿಕ್ ಹಾಕೊಟ್ಟವ್ರೆ ದರಿದ್ರ ನಮ್ಮ ಮಕ್ಕಳು. ಎಂತ ಮೋಸ ಗುರು ಇದು, ಯಪ್ಪ ದೇವರಣೆ, ನೀವೆಲ್ಲ ತಗೊಳಕ್ ಹೋಗ್ಬಿಡ್ರಿ ಇದನ್ನ ಮಾತ್ರ.
ಏನ್ ವರ್ಕ್ ಆಗ್ತಿಲ್ಲ,
ಏನು ಇಲ್ವೇ ಇಲ್ಲ ಅದರಲ್ಲಿ.
ಟೋಪಿ ಹಾಕೊಂಡ್ಬಿಟ್ರಲ್ಲ. ಟೋಪಿ.
ಚೋರ್ ಬಜಾರ್ ಹಣೆ ಬರ ನೋಡ್ರಿ, ಇದೇ ಹಣೆ ಬರ ಚೋರ್ ಬಜಾರ್ ಎಂದು. ಡೆಲ್ಲಿಗೆ ಬಂದು ನಿಮಗೆ ಮೆಟ್ರೋ ತೋರಿಸಿಲ್ಲ ಅಂದ್ರೆ ಹೆಂಗೆ? ಡೆಲ್ಲಿ ಮೆಟ್ರೋನ ಎಕ್ಸ್ಪೀರಿಯನ್ಸ್ ಮಾಡೋಣ ಬನ್ನಿ ಇವಾಗ ನನ್ನ ಜೊತೆಗೆ ಹೋಗೋಣ.
ಗುರು, ನೀವೆಲ್ಲ ಏನು ಮೆಟ್ರೋದಲ್ಲಿ ಹೋಗೇ ಇರ್ತೀರ, ನಿಮಗೆ ಇದು ಹೊಸದಲ್ಲ. ಆದರೆ ಈ ಡೆಲ್ಲಿ ಮೆಟ್ರೋದಲ್ಲಿ ನೀವೆಲ್ಲ ಹೋಗಿಲ್ಲ ಅಂತ ಅಂದ್ಕೊತೀನಿ. ಹೋಗಿಲ್ಲ ಅಂತಂದರೆ ನೋಡಿರಿ ಹೆಂಗಿರತ್ತೆ ಅಂತ ಗೊತ್ತಾಗುತ್ತೆ. ನನ್ನ ಜೊತೆ ಟಿಕೆಟ್ ಇಲ್ಲ ಅಂದರೆ ಅವ್ರು ನನ್ನ ಫ್ರೆಂಡ್ಸ್ ತೊಗೊಂಡಿದ್ದಾರೆ, ನನ್ನ ಜೊತೆ ಟಿಕೆಟ್ ಇಲ್ಲ ಅಂದರೂ ನಾನು ಹೋಗೋಣ ಅಂತ ಟ್ರೈ ಮಾಡಿದೆ. ಬಟ್ ಅದು ನೋಡುವಾಗ ಓಪನ್ ಐತೆ, ಬಟ್ ಒಳಗಡೆ ಬಿಟ್ಕೊತಲ್ಲ ನಮ್ಮನ್ನು.
ಹಬ್ಬ
ಬನ್ನಿ ನೋಡೋಣ ಹೆಂಗಾಗತ್ತೆ ಅಂತ ಹೇಳಿ ಟ್ರೈ ಮಾಡೋಣ.
ಗೈಸ್, ಯಾಕೋ ಒಳಗಡೆನೆ ಬಿಟ್ಕೊಂತಿಲ್ಲ ನಮ್ಮವ್ರನ್ನ. ಬಡ್ಡಿ ಮಗನ ಸ್ಕ್ಯಾನೇ ಆಗ್ತಿಲ್ಲ ಕರೆಕ್ಟಾಗಿ. ನಾವು ಹೆಂಗೋ ಒಳಗಡೆ ಬಂದ್ಬಿಟ್ವಿ ಗ್ಯಾಪಲ್ಲಿ. ಏನು ಮಾಡೋದೇನಪ್ಪ ಗೊತ್ತಾಗ್ತಿಲ್ಲ. 6 ಟಿಕೆಟ್ ತಗೊಂಡು 7 ಜನ ಹೋಗ್ತಾ ಇದೀವಿ. ಇದು ನಮ್ಮ ಡೆಲ್ಲಿ ಮೆಟ್ರೋಲ್ಲಿ ಸಾಧ್ಯ ಹಾಗೂ ಸುಲಭ ಸಾಧ್ಯ.
ಗೈಸ್, ಏನಂದರೆ ಬೆಂಗಳೂರಲ್ಲಾದರೆ ನಮಗೆ ಒಂಥರ ಕಾಯಿನ್ ಕೊಡ್ತಾರೆ, ಅದು ಈಸಿಯಾಗಿ ಪಾಸ್ ಆಗುತ್ತೆ. ಬಟ್ ಇಲ್ಲಿ ಇದು ಸ್ಲಿಪ್ ಥರದ್ದು, ಅದು ಸ್ಕ್ಯಾನೇ ಆಗಲ್ಲ. ಇಲ್ಲಿ ತುಂಬ ಕಷ್ಟಪಡಬೇಕು ಸ್ಕ್ಯಾನ್ ಮಾಡಬೇಕು ಅಂದರೆ.
ಇದೆ ಮೆಟ್ರೋ ಬರುವಂಥ ಒಂದು ಪ್ಲೇಸು. ಈ ಬೆಂಗಳೂರಲ್ಲಾದರೆ ಈ ಥರ ಎಲ್ಲ ಇಲ್ಲ. ನಮ್ಮಂಥವ್ರು ಯಾರು ಹಾರಿ ಸೂಸೈಡ್ ಗಿಸೈಡ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಹೇಳಿ ಫುಲ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಮೆಟ್ರೋ ಡೋರ್ ಓಪನ್ ಆಗಿದ ತಕ್ಷಣ ಮಾತ್ರ ಇದು ಓಪನ್ ಆಗುತ್ತೆ. ಅಲ್ಲಿ ತನಕ ಏನೂ ಓಪನ್ ಆಗಲ್ಲ. ನೀವು ಏನು ಮಾಡಿದ್ರು ಈ ಕಡೆಯಿಂದ ಆ ಕಡೆ ದಾಟಕ್ಕೆ ಆಗಲ್ಲ. ಬಟ್ ಬೆಂಗಳೂರಲ್ಲೆಲ್ಲ ಫುಲ್ ಓಪನ್ ಐತೆ, ನಾವು ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಹೋಗ್ಬೋದು. ಬಟ್ ಇಲ್ಲಿ ಹಂಗಿಲ್ಲ. ಗೈಸ್, ಮೆಟ್ರೋ ಬಂದೇ ಬಿಡ್ತು.
ನನ್ಗೆ ಗೊತ್ತಿಲ್ಲ ಅಣ್ಣ. ನೀ ಹೆಂಗ ಅಲ್ಲಿ ಹೋಗ್ತಿಲ್ಲ?
ಇಲ್ಲೇ ನೋಡ್ರಿ, ಇಲ್ಲೇ ಐತೆ ಬಾಗ್ಲು.
ಅದಕ್ಕೆ ಅವ್ನ್ ಬಿಟ್ಟು ಬಂದಿದ್ದು.
ಟ್ರೈನ್ ನಿಲ್ತು. ಓಪನ್ ಆಗಪ್ಪ, ಬಾಗಿಲು ತೆಗಿ. ಸಿಮ್ ಸಿಮ್ ಕರೆಕ್ಟಾಗಿ ಓಪನ್ ಆಯ್ತು ನೋಡ್ರಿ. ಎಸ್ ನೋಡ್ರಿ ಹೆಂಗಿದೆ ಸ್ಟೇಷನ್, ಫುಲ್ ಖಾಲಿ ಖಾಲಿ. ಗೈಸ್, ನಮ್ಮದೇ ಫಸ್ಟ್ ಸ್ಟೇಷನ್ ಆಗಿರೋದ್ರಿಂದ ಫುಲ್ ಖಾಲಿ ಖಾಲಿ ಇತ್ತು. ಫುಲ್ ಸೀಟ್ ಸಿಕ್ಕಿದೆ, ಫುಲ್ ಖುಷಿ. ಬಟ್ ಏನು ಮಾಡೋದು, ನೆಕ್ಸ್ಟ್ ಸ್ಟೇಷನಲ್ಲಿ ಇಳ್ಕೊಂಡು ಬೇರೆ ಲೈನ್ ಚೇಂಜ್ ಮಾಡಬೇಕು, ಅದೇ ನಮ್ಮ ಪ್ರಾಬ್ಲಮ್.
ನೀವಿಲ್ಲಿ ಕೂರ್ಬೋದು, ನಾವಲ್ಲಿ ಕೂರಂಗಿಲ್ಲ.
ಗೈಸ್, ಮೇಲಿಂದ ಹಂಗೆ ವಿಂಡೋದಿಂದ ಡೆಲ್ಲಿ ನೋಡ್ಕೊಂಬಿಡ್ರಿ. ಲೈನ್ ಚೇಂಜ್ ಮಾಡ್ಬೇಕಂದ್ರೆ ನೋಡ್ರಿ ಈ ಥರ ಹೆಜ್ಜೆ ಇದಾವೆ, ಅವನೇ ಫಾಲೋ ಮಾಡ್ಕೊಂಡು ಹೋದ್ರೆ ಆಯ್ತು ಹಂಗೆ. ಇಲ್ಲೇನಾದರೂ ನಾವು ಇಲ್ಲಿ ಬಂದಾಗ ನಮಗೆ ಎಲ್ಲೋ ಲೈನಿಂದ ಪಿಂಕ್ ಲೈನಿಗೆ, ಪಿಂಕ್ ಲೈನಿಂದ ಬೇರೆ ಬೇರೆ ಲೈನ್ ಚೇಂಜ್ ಮಾಡ್ಬೇಕಂದ್ರೆ ಗೊತ್ತಾಗಿಲ್ಲ ಅಂದರೆ ಭಾರಿ ಸಿಂಪಲ್ ನೋಡ್ರಿ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಎಲ್ಲೋ ಹೆಜ್ಜೆಗಳು. ಈ ಹೆಜ್ಜೆಗಳನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ನೀವು ತಲುಪಬೇಕಾಗಿರೋಂಥ ಲೈನ್ ಹತ್ರ ಹೋಗಿ ತಲುಪ್ತೀರ ನೋಡ್ರಿ. ಸಖತ್ ಸಿಂಪಲ್ ಮಾಡಿಟ್ಟಾರೆ.
ಅಲ್ಲಿ ನೋಡ್ರಿ, ಅಲ್ಲಿ ಪಿಂಕ್ ಲೈನ್ ಪಿಂಕ್ ಕಾಣಿಸ್ತೈತೆ, ಇಲ್ಲಿ ಎಲ್ಲೋ. ನಾವು ಎಲ್ಲೋ ಲೈನಿಗೆ ಹೋಗ್ಬೇಕು, ಅದಕ್ಕೆ ಎಲ್ಲೋ ಹೆಜ್ಜೆಗಳ ಮೇಲೆ ಹೋಗ್ತಾ ಇದೀವಿ. ಗೈಸ್, ಈ metro station Qutub Minar metro station ಇಂದ ಕುತುಬ್ ಮಿನಾರಿಗೆ ಕರ್ಕೊಂಡು ಹೋಗ್ತೀವಿ 10 ರೂಪಾಯಿ ಅಂತ ಹೇಳಿ. ಹೆಂಗ್ ತುಂಬೋರೆ ಅಂತ ತೋರಿಸ್ತೀನಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಈ ಚಿಕ್ಕ ಗಾಡೀಲಿ ಇಷ್ಟು ಜನ ತುಂಬಾರೆ. ಬಡ್ಡಿ ಮಕ್ಕಳು ಬರೀ ಮೋಸ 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 ಮೋಸ. ಡೆಲ್ಲಿಯ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಈಗ. ನೋಡ್ರಿ ಇಲ್ಲಿ ಟ್ರಾಫಿಕ್ ಹೆಂಗೈತೆ. ಟ್ರಾಫಿಕ್ ಏನಿಲ್ಲ ಅಲ್ಲ. ಕುತುಬ್ ಮಿನಾರ್ ಅಕ್ಕಪಕ್ಕದಲ್ಲಿ ನೋಡ್ರಿ ಎಷ್ಟು ಟ್ರಾಫಿಕ್ ಇದೆ ಅಂತೇಳಿ, ಎಷ್ಟೊಂದು ಜನ ಬಂದವ್ರೆ ಅಂತ. ಬೇಜಾನ್ ಜನ ಬರ್ತಾರಪ್ಪ ಇದು ನೋಡಕ್ಕೆ. ಅಂಥದ್ದು ಏನೈತೆ ಅಂತ ಗೊತ್ತಿಲ್ಲ. ಬನ್ನಿ ನಾವು ನೀವು ಎಲ್ಲ ಒಟ್ಟಿಗೆ ಹೋಗಿ ನೋಡೇ ಬಿಡೋಣ. ಗೈಸ್, ಫ್ಲೈಟ್ ನೋಡ್ರಿ ಹೆಂಗೆ ಗ್ಯಾಪಲ್ಲಿ ಫ್ಲೈಟ್ ನೋಡ್ಕೊಂಬಿಡ್ರಿ. ಡೆಲ್ಲಿಲಿ ಫ್ಲೈಟ್ ತೋರಿಸ್ತಾ ಇದೀನಿ ನಿಮಗೆ. ನೋಡ್ರಿ, ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ. ಜನ ಮಾತ್ರ ಕಡಿಮೆ ಅಂತೂ ಆಗ್ತಾನೆ ಇಲ್ಲ. ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ.
ಕಿವಿಲ್ ಬರೇ ಕಿಂಗ್ ಕಿಂಗ್ ಅಂತಾನೆ ಸುದ್ದೈತೆ.
ಇಲ್ಲಿ ಬಂದರೆ ಬರೀ ಕರ್ಕರೆ, ಬರೀ ಹಾರನ್ ಸೌಂಡು, ಕೇ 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 ಅಂತ. ಥೂ, ಯಾಕಾದ್ರೂ ಬಂದಿವೇನು ಅನಿಸ್ತೈತೆ. ಸ್ಮಾಲ್ ಮಿಸ್ಟೇಕಿಂದ ಏನು ಎಂಟ್ರೆನ್ಸಿಗೆ ಹೋಗೋದ್ಬಿಟ್ಟು ಎಕ್ಸಿಟಿಗೆ ಹೋಗ್ಬಿಟ್ಟಿದ್ವಿ, ಜಸ್ಟ್ ಮಿಸ್ ಆಗಿ. ಬಡ್ಡಿ ಮಗನ ಎಂಟ್ರೆನ್ಸ್ ಎಲ್ಲಿಟ್ಟಾರೋ ಏನೋ ಗೊತ್ತಿಲ್ಲ. ಬರ್ರಿ ಬರ್ರಿ ಹೋಗೋಣ ಬೇಗ ಬೇಗ. ಇಲ್ಲ ನೋಡಕ್ಕೆ ಹಂಗೆ ಲೈನ್ ನಿಂತ್ಕೊಂಡ್ಬಿಟ್ಟಾರೆ. ಈ ಲೈನಲ್ಲಿ ನಾವು ಹೋಗಿ ಟಿಕೆಟ್ ತಗೊಂಡು ಒಳಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀವೋ ಏನೋಪ್ಪ ಗೊತ್ತಾಗ್ತಾನೆ ಇಲ್ಲ.
ಗುರು, ನಂಗಂತೂ ಮೇಲ್ಗಡೆ ಹೋಗಿ ಬಟರ್ಫ್ಲೈ ವ್ಯೂ ತೋರ್ಸೋಕ್ಕಾಗಲ್ಲ. ಇಲ್ಲಿ ಹಾಕಿದ್ದಾರೆ ಫೋಟೋ, ಮೇಲಿಂದ ಹಿಂಗೆ ಕಾಣಿಸುತ್ತೆ ಅಂತ ನೋಡ್ಕೊಳ್ಳಿ. ನನಗೂ ಗೊತ್ತಿಲ್ಲ, ಇದೇ ಥರ ಕಾಣಿಸಿದ್ರು ಕಾಣಿಸ್ಬೋದು ಮೇಲಿಂದ ನೋಡಿದ್ರೆ.
ಗೈಸ್, ಡೆಲ್ಲಿಲಿ ಇದು ಒಂದೇ ಕಡೆ ನೋಡ್ರಿ ಟಿಕೆಟ್ ಅಂತ ಇರೋದು. ಮತ್ತು ಎಲ್ಲೆಲ್ಲಿ ಹೋದ್ರೂ ನಿಮಗೆ ಟಿಕೆಟ್ ಇಲ್ಲ, ಫುಲ್ ಫ್ರೀ. ಇಲ್ಲೊಂದು ಕಡೆ ಮಾತ್ರ ಟಿಕೆಟ್ ಇದೆ. ಪರವಾಗಿಲ್ಲ ಬರ್ರಿ, ಟಿಕೆಟ್ ಒಂದು 35 ರೂಪಾಯಿ ಐತೆ. ಒಳಗಡೆ ಬಂದೇ ಬಿಟ್ವಿ. ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಮಾಡ್ತಿದ್ದಾರೆ, ಜಸ್ಟ್ ಫಾರ್ ಫಾರ್ಮಾಲಿಟೀಸ್ ಅಷ್ಟೇ. ಅದೇನು ನೀಟಾಗಿ ಮಾಡಲ್ಲ, ಸುಮ್ಮನೆ ಮಾಡ್ತಿದ್ದಾರೆ ಅಷ್ಟೇ. ಬನ್ನಿ ನೋಡೋಣ ಈಗ. ನಮ್ಮ ಕಣ್ಣು ಮುಂದ್ಗಡೆ ಇದೆ ಕುತುಬ್ ಮಿನಾರ್.
ಈ ಕುತುಬ್ ಮಿನಾರ್ ಬಗ್ಗೆ ಏನಾದರೂ ಸ್ವಲ್ಪ ಹೇಳಬೇಕು ಅಂತಂದರೆ, ಈ ಕುತುಬ್ ಮಿನಾರ್ನ 1199ರಿಂದ ಒಂದು 1200ರ ಸುಮಾರಿಗೆ ಕಟ್ಟಿದ್ದಾರೆ. ಈ ಕುತುಬ್ ಮಿನಾರ್ ಬಂದ್ಬಿಟ್ಟು ಒಂದು ವಿಜಯದ ಪ್ರತೀಕ. ಸೊ ಈ ಕುತುಬ್ ಮಿನಾರು ಇಸ್ಲಾಮಿಕ್ ಆರ್ಕಿಟೆಕ್ಚರ್ನ ಒಂದು ಇದರಲ್ಲೇ ಇದೆ. ಈಗ ಕಾಣಿಸ್ತಾ ಇರೋದಲ್ಲ, ಈ ಕುತುಬ್ ಮಿನಾರ್ನ ಸುಮಾರು ವರ್ಷಗಳಿಗೆ ತಗೊಂಡಿದ್ದಾರೆ ಅಂತ ಕಟ್ಟೋಕ್ಕೆ. ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಸೊ ಹೇಳ್ತೀನಿ ನೋಡೋಣ.
ಈ ಕುತುಬ್ ಮಿನಾರ್ ಒಟ್ಟು ಬಂದು 72.5 ಮೀಟರ್ ಎತ್ತರ ಇದೆ, ಅಂದರೆ 238 ಅಡಿ ಎತ್ತರ ಇದೆ. ಹಾಗೆ ಈ ಕುತುಬ್ ಮಿನಾರ್ನ ಕುತ್ಬುದ್ದೀನ್ ಐಬಕ್ ಮತ್ತು ಶಂಸುದ್ದೀನ್ ಎನ್ನುವಂಥವರು 1199 ಮತ್ತು 1503ರ ನಡುವೆ ಕುವೈತುಲ್ ಇಸ್ಲಾಂನ ಆಗ್ನೇಯ ದಿಕ್ಕಲ್ಲಿ, ಅಂದರೆ ಆಗ್ನೇಯ ದಿಕ್ಕಿನ ಮೂಲೆಯಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ. ಇದನ್ನು ಒಂದು ಮಸೀದಿಯ ಮತ್ತು ಇದು ಕೆಂಪು ಕೋಟೆಯ ಅವಶೇಷಗಳಿಂದ ಕೂಡ ಇದನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಕೆಲವೊಬ್ಬ ಇತಿಹಾಸಕಾರರು ಹೇಳ್ತಾರೆ. ಸ್ನೇಹಿತರೆ, ನೀವಿಲ್ಲಿ ಎಡಭಾಗದಲ್ಲಿ ನೋಡ್ತಾ ಇರುವಂತಹ ಒಂದು ಮನೆಯ ಥರ ಇರುವಂಥದ್ದು, ಒಟ್ಟು ಅಲ್ಲಿ ಇರುವಂಥ ಕಂಬಗಳೆಲ್ಲ 27 ಜೈನ ಮತ್ತು ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡಿ ಅದರಿಂದ ತಂದಿರತಕ್ಕಂತಹ ಕಂಬಗಳು ಅಂತ ಕೆಲವೊಬ್ಬ ಇತಿಹಾಸಕಾರರು ಇದನ್ನು ಹೇಳಿದ್ದಾರೆ.
ಇದ್ರ ಮೇಲೆ ಏನೋ ಬರ್ದಾರೆ ನೋಡ್ರಿ, ನಿಮ್ಗೆ ತೋರಿಸ್ತೀನಿ, ಏನು ಅಂತ ಗೊತ್ತಿಲ್ಲ. ಇದು ಯಾವುದೇ ಭಾಷೆಯಲ್ಲಿ ಬರ್ದವ್ರೆ ಗುರು, ನನಗಂತೂ ಅದು ಯಾವ ಭಾಷೆ ಅಂತ ಗೊತ್ತಿಲ್ಲ, ಏನು ಅಂತಲೂ ಗೊತ್ತಿಲ್ಲ ಅಂತೇನೋ ಬರ್ದಾರ ಒಟ್ಟು ಅಷ್ಟೇ. ಗೈಸ್ ನೋಡಿ ಗೈಸ್ ಹೆಂಗಿದೆ ಅಂತ, ಅವಾಗಿನ ಕಾಲದಲ್ಲೇ ಕಟ್ಟಿರುವಂಥ ಗೋಡೆಗಳು, ಕಂಬಗಳು.
ಇದನ್ನೆಲ್ಲ ನೋಡಿದ್ರೆ ಇತಿಹಾಸಕಾರರಲ್ಲ, ನಾವೇ ಹೇಳ್ಬೋದು ಇದೆಲ್ಲ ಹಿಂದೂ ದೇವಾಲಯಗಳಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರೋದು ಅಂತ ಹೇಳಿ. ಅಷ್ಟು ಗೊತ್ತಾಗಲ್ವಾ ನಮಗೆ?
ನೋಡ್ರಿ, ಮಹಾದ್ವಾರ ಅನ್ಸುತ್ತೆ ಅದು ಅಲ್ಲಿರೋದು. ಗೈಸ್ ಇದ್ರ ಮೇಲೆ ಏನೇನೋ ಬರ್ದಿದ್ದಾರೆ ಈ ಕುತುಬ್ ಮಿನಾರ್ನ ಮೇಲೆ, ಏನು ಬರ್ದಾರನಪ್ಪ ಗೊತ್ತಿಲ್ಲ. ಸಖತ್ ಜನ ಮಾತ್ರ ವ್ಯೂ ನೋಡಕ್ ಮಾತ್ರ ಇದನ್ನ. ಇಲ್ಲೂ ಏನೋ ಇದೆ ನೋಡೋಣ. ಓ ಗಾಡ್, ಇದು ನೋಡ್ರಿ ಸಕ್ಕತ್ತಾಗೈತೆ ಗೈಸ್. ಇಲ್ಲೆಲ್ಲ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ. ನಾವು ಬಂದಿರೋದು ಮಾತ್ರ ಕತ್ಲಾಗ ಬಂದೀವಿ, ಇದನ್ನೆಲ್ಲ ನೋಡೋಷ್ಟು ಟೈಮ್ ಇಲ್ಲ, ಜಸ್ಟ್ ಅರ್ಜೆಂಟಲ್ಲಿ ಹೋಗ್ಬೇಕಾಗಿರೋದು, ಅದಕ್ಕೋಸ್ಕರ ಬೇಗ ಬೇಗ ಹೋಗೋಣ. ಗೈಸ್ ಇಲ್ಲೆಲ್ಲ ನೋಡ್ರಿ ಎಷ್ಟು ಜನ ನೋಡ್ತಾ ಇದಾರಂತ ಸಖತ್ತಾಗಿ.
ಇದ್ರೊಳಗೆ ಅಂಥದ್ದು ಏನಿದೆ ಅಂಥೇಳಿ ಬಾಗ್ಲು ಹಾಕಿದಾರೋ ಗೊತ್ತಿಲ್ಲ. ನೀವೇನಾದರೂ ಈ ಕುತ್ಬುದ್ದೀನ್ ಐಬಕ್ನ ವಂಶಸ್ಥರೇನಾರು ಆಗಿದ್ದರೆ ನೋಡ್ರಿ, ಇಲ್ಲಿ ಬಂದು ಬಾಗಿಲು ಗೀಗಿಲು ತೆಗ್ಸ್ಕೊಂಡು ಮೇಲ್ಗಡೆ ಹೋಗ್ಬೋದೇನೋ ಅಂತ ಹೇಳಿ. ಇದ್ರೊಳಗೆ ಅಂಥ ಬಂಗಾರ ಇದೆ, ಏನಿದೆಯಪ್ಪ, ಡೋರೆಲ್ಲ ಹಾಕಿಟ್ಟಿದ್ದಾರೆ, ಏನು ಹೇಳ್ಬೇಕು ಏನೋ ಗೊತ್ತಿಲ್ಲ.
ಈ ಇದನ್ನ ಕಟ್ಸಿರೋ ರಾಜನ ವಂಶಸ್ಥರಿಗೆ ಮಾತ್ರ ಇಲ್ಲಿ ಎಂಟ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಡೆಲ್ಲಿ ಸರ್ಕಾರ ಏನು ಹೇಳುತ್ತೋ ಗೊತ್ತಿಲ್ಲ ದೇವರಣೆಗೂ. ಗೈಸ್, ಈ ಡೆಲ್ಲಿಲಿ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಮ್ಮೂರಾಗೆ ಬಡ್ಡಿ ಮಗನ ಬಸ್ಸು ಒಂದು ನಿಮಿಷಕ್ಕೊಂದು 2 ನಿಮಿಷಕ್ಕೊಂದು ಇಲ್ಲ. ಈ ಡೆಲ್ಲಿಯಲ್ಲಿ ಫ್ಲೈಟಲ್ಲೇ ನಾವು ನೋಡ್ತಿದ್ದಂಗೆ ನಿಮಿಷಕ್ಕೆ ಒಂದು 2 ನಿಮಿಷಕ್ಕೆ ಒಂದೊಂದಂತೂ ಹೋಗ್ತಿದ್ದಾವೆ ಅನ್ಸುತ್ತೆ. ಅಷ್ಟು ಫ್ಲೈಟ್ ಹೋಗ್ತಿದ್ದಾವಪ್ಪ. ಇಲ್ಲೆಲ್ಲ ಇಷ್ಟೊಂದು ಫ್ಲೈಟ್ ಮಾಡೋ ಬದಲು ಆರಾಮಾಗಿ ನಮ್ಮ ಕಡೆ ಬಸ್ ಮಾಡಿದ್ರೆ ಆಗ್ತಿತ್ತಪ್ಪ ಇವರಿಗೆ. ನಾವು ಎಷ್ಟು ಒದ್ದಾಡ್ತಿದ್ದೀವಿ. ಗೈಸ್, ಈ ಟ್ರೈನು ಸ್ಲೀಪರ್ ಇದು ರಿಸರ್ವೇಷನ್ ಜನರಲ್ ಅಂತ ಗೊತ್ತಾಗ್ತಿಲ್ಲ. ನೋಡ್ರಿ, ಈ ಟ್ರೈನ್ ಹೆಂಗೈತೆ ಅಂತ ತೋರಿಸ್ತೀನಿ ನಿಮಗೆ ಒಂದ್ಸತಿ. ನೋಡ್ರಿ ಗೈಸ್, ನೋಡ್ರಿ ಇಲ್ಲಿ ಈ ರಿಸರ್ವೇಷನಲ್ಲೂ ಕೂಡ ಹೆಂಗ್ ಜನ ಇದಾರೆ ನೋಡ್ರಿ.
ಅದರಲ್ಲೂ ಇಲ್ಲೊಬ್ಬ ಕಲಾಕಾರ ಇದ್ದಾನೆ ಫ್ರೆಂಡ್ಸ್.
ನಾವು ರಿಸರ್ವೇಷನ್ ಮಾಡಿಸ್ಕೊಂಡು ದುಡ್ಡು ಕೊಟ್ಕೊಂಡು ಹಾಫ್ ಹಾಫ್ ಟಿಕೆಟ್ ತಗೊಂಡು ಅರ್ಧ ಅರ್ಧ ಜನ ಕುತ್ಕೊಂಡ್, ಅಂದರೆ ಒಂದು ಸೀಟಲ್ಲಿ ಎರಡು ಎರಡು ಜನ ಕುತ್ಕೊಂಬರ್ಬೇಕು ಅಂತ ಪರಿಸ್ಥಿತಿ. ಈ ನನ್ನ ಮಕ್ಕಳು ಹಿಂಗೆ ಬಂದಾರೆ. ಇದರಲ್ಲೂ ಇಲ್ಲಿ ಒಬ್ಬ ಕಾಣಿಸ್ತೀವಿ ನೋಡ್ರಿ, ಇವನು ಯಾರು ಗೊತ್ತಾ? ಹಾಂ, ಇವನು ಇಲ್ಲಿ ಕಾಣಿಸ್ತೀಯ ನೀಲಿ ಶರ್ಟ್ ಅವನು.
ಗ್ರೀನ್ ಶರ್ಟ್ ಬಂದ್ಲು
ಅವನೆಂಥ ಕಲಾವಿದ ಅಂದರೆ, ಇಲ್ಲಿ ನೋಡ್ರಿ, ಅವ್ನು ಸ್ಲಿಪ್ಪರ್ ಇಟ್ಟಿರೋ ಜಾಗ ತೋರಿಸ್ತೀನಿ ನೋಡ್ರಿ.
ಟೋಪಿವಾಲ.
ಇವನು ಆ ಫ್ಯಾನ್ ಮೇಲೆ ಇಟ್ಟಿದ್ದಾನೆ ಗೈಸ್. ಇವ್ನು ಎಂಥ ನನ್ನ ಮಗ ಇರ್ಬೋದು. ನಮ್ಮ 2-2 ಸಾವಿರ 3-3 ಸಾವಿರ ಕ್ರಾಕ್ಸ್ನ ನೆಲದ ಮೇಲೆ ಬಿಟ್ಟು ಅಲ್ಲಿ ಬಿಟ್ಟು ಬಂದೀವಿ. ಆ ನನ್ನ ಮಗ ಹಂಗಿಟ್ಟಾನೆ. ಏನು ಕತೆನಪ್ಪ ಇದು ನೋಡ್ರಿ ಗೈಸ್, ಎಂಥ ಪರಿಸ್ಥಿತಿ ಈ ಉತ್ತರ ಭಾರತ ಟ್ರೈನ್ ಜರ್ನಿ.